ಇದೇ ಕಥೆ ಸೃಷ್ಟಿಯ ಅತಿದೊಡ್ಡ ರಹಸ್ಯದ ಒಂದು. ಅಂತಹ ರಹಸ್ಯ, ಅದನ್ನು ಹೇಳಲು ಸ್ವತಃ ಮಹಾದೇವರು ತಮ್ಮ ಕುಟುಂಬವನ್ನು, ತಮ್ಮ ಗಣಗಳನ್ನು, ತಮ್ಮ ಪ್ರತಿಯೊಂದು ಚಿಹ್ನೆಯನ್ನೂ ತ್ಯಜಿಸಬೇಕಾಯಿತು. ಆದರೆ ವಿಧಿಯ ವಿಚಿತ್ರತೆಯನ್ನು ನೋಡಿ, ಯಾವ ರಹಸ್ಯವನ್ನು ಅವರು ಅತ್ಯಂತ ಮರೆಮಾಡಲು ಯತ್ನಿಸಿದರೂ ಅದನ್ನೇ ಎರಡು ಸಾಮಾನ್ಯ ಪಕ್ಷಿಗಳು ಕೇಳಿಬಿಟ್ಟವು ಮತ್ತು ಅಮರರಾದವು. ಈ ಕಥೆಯ ಆರಂಭವಾಗುತ್ತದೆ ಮಾತಾ ಪಾರ್ವತಿಯ ಒಂದು ಪ್ರಶ್ನೆಯಿಂದ. ಅವರು ಮಹಾದೇವರ ಕಂಠದಲ್ಲಿರುವ ಮುಂಡಮಾಲೆಯನ್ನು ನೋಡಿ ಕೇಳಿದರು, ಹೇ ಸ್ವಾಮಿ, ನೀವು ಅಮರರು, ಆದರೆ ನಾನು ಪ್ರತಿಯೊಂದು ಜನ್ಮದ ನಂತರ ಹೊಸ ದೇಹವನ್ನು ಧರಿಸಬೇಕಾಗುತ್ತದೆ, ಮತ್ತೆ ನಿಮ್ಮನ್ನು ಪಡೆಯಲು ಪುನಃ ಪುನಃ ತಪಸ್ಸು ಮಾಡಬೇಕಾಗುತ್ತದೆ. ಈ ವಿರಹಕ್ಕೆ ಅಂತ್ಯವೇನು? ಅಮೃತತ್ವದ ರಹಸ್ಯವೇನು? ಇದು ಯಾವುದೇ ಸಾಮಾನ್ಯ ಪ್ರಶ್ನೆಯಾಗಿರಲಿಲ್ಲ. ಇದು ಶಕ್ತಿಯು ಶಿವನಿಗೆ ತನ್ನ ಅಪೂರ್ಣತೆಯನ್ನು ಕುರಿತು ಕೇಳಿದ ಅತ್ಯಂತ ಮಾರ್ಮಿಕ ಸಂವಾದವಾಗಿತ್ತು. ಈ ಗೂಢ ರಹಸ್ಯವನ್ನು ಹೇಳಲು ಮಹಾದೇವರು ಒಂದು ಪರಮ ಏಕಾಂತ ಸ್ಥಳವನ್ನು ಆಯ್ಕೆ ಮಾಡಿದರು, ಅಮರನಾಥ ಗುಹೆ. ಆದರೆ ಅಲ್ಲಿ ತಲುಪುವ ಮುನ್ನ ಅವರು ಪ್ರತಿಯೊಬ್ಬ ಸಾಕ್ಷಿಯನ್ನು, ಪ್ರತಿಯೊಂದು ಬಂಧನವನ್ನು ತ್ಯಜಿಸಲು ಪ್ರಾರಂಭಿಸಿದರು. ಪಹಲ್ಗಾಂವ್ನಲ್ಲಿ ತಮ್ಮ ಪ್ರಾಣಪ್ರಿಯ ನಂದಿಯನ್ನು ತ್ಯಜಿಸಿದರು. ಚಂದನವಾಡಿಯಲ್ಲಿ ತಮ್ಮ ಗುರುತಾದ ಚಂದ್ರನನ್ನು ಜಟೆಗಳಿಂದ ಮುಕ್ತಗೊಳಿಸಿದರು. ಶೇಷನಾಗ ಸರೋವರದಲ್ಲಿ ವೈರಾಗ್ಯದ ಸಂಕೇತವಾದ ವಾಸುಕಿ ನಾಗನನ್ನು ಇಳಿಸಿದರು ಮತ್ತು ಮಹಾಗುಣ ಪರ್ವತದಲ್ಲಿ ತಮ್ಮ ಪುತ್ರ ಗಣೇಶನ ಮೇಲಿನ ಮಮತೆಯನ್ನು ತ್ಯಜಿಸಿದರು. ಎಲ್ಲಾ ಬಂಧನಗಳಿಂದ ಮುಕ್ತರಾಗಿ ಅವರು ಆ ಗುಹೆಯನ್ನು ತಲುಪಿದಾಗ ಮಾತಾ ಪಾರ್ವತಿಗೆ ಅಮರ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ಆ ಜ್ಞಾನ ಅಷ್ಟೊಂದು ಆಳವಾದ, ಅಷ್ಟೊಂದು ಬ್ರಹ್ಮಾಂಡೀಯವಾಗಿತ್ತು. ಸಾಮಾನ್ಯ ಚೇತನೆಯಿಂದ ಅದನ್ನು ಕೇಳುವುದು ಅಸಾಧ್ಯ. ಕಥೆಯನ್ನು ಕೇಳುತ್ತಾ ಮಾತಾ ಪಾರ್ವತಿಯ ಜಾಗೃತ ಮನಸ್ಸು ಶಾಂತವಾಯಿತು ಮತ್ತು ಅವರು ಯೋಗ ನಿದ್ರೆಯಲ್ಲಿ ಲೀನರಾದರು. ಇದು ಸಾಮಾನ್ಯ ನಿದ್ರೆ ಅಲ್ಲ, ಇದು ಒಂದು ಗಾಢ ಧ್ಯಾನ ಸಮಾಧಿ. ಆದರೆ ಕಥೆಯ ಪ್ರತಿಯೊಂದು ಹಂತದಲ್ಲೂ ಮಹಾದೇವರಿಗೆ ಹೂಂ ಎಂಬ ಧ್ವನಿ ಕೇಳಿಸುತ್ತಲೇ ಇತ್ತು. ಅವರು ಪಾರ್ವತಿಯೇ ಕೇಳುತ್ತಿದ್ದಾರೆಂದು ಭಾವಿಸಿದರು. ವಾಸ್ತವದಲ್ಲಿ ಆ ಗುಹೆಯಲ್ಲಿ ಕಬ್ಬೂತರ ಎರಡು ಮೊಟ್ಟೆಗಳಿದ್ದವು. ಕಥೆಯ ದಿವ್ಯ ಶಕ್ತಿ ಮತ್ತು ಮಂತ್ರಧ್ವನಿಯಿಂದ ಅವು ಸಮಯಕ್ಕಿಂತ ಮುಂಚೆಯೇ ಒಡೆದು ಒಂದು ಕಬ್ಬೂತರ ಜೋಡಿ ಹೊರಬಂದಿತು. ಅವುಗಳೇ ಆ ಬ್ರಹ್ಮಾಂಡೀಯ ಸತ್ಯವನ್ನು ಕುಡಿಯುತ್ತಾ ಸಮ್ಮತಿಯಲ್ಲಿ ಹೂಂ ಎಂಬ ಧ್ವನಿಯನ್ನು ಹೊರಡಿಸುತ್ತಿದ್ದವು. ಕಥೆ ಮುಗಿದ ನಂತರ ಮಹಾದೇವರು ನೋಡಿದಾಗ ಪಾರ್ವತಿ ಯೋಗ ನಿದ್ರೆಯಲ್ಲಿದ್ದರು. ಅವರು ಕ್ರೋಧಿತರಾದರು. ನನ್ನ ಈ ಪರಮ ರಹಸ್ಯವನ್ನು ಭಂಗ ಮಾಡಿದವರು ಯಾರು? ಅವರ ದೃಷ್ಟಿ ಆ ನವಜಾತ ಕಬ್ಬೂತರ ಮೇಲೆ ಬಿತ್ತು. ಅವು ಅಮರ ಕಥೆಯ ತೇಜಸ್ಸಿನಿಂದಲೇ ಅಮರರಾಗಿದ್ದವು. ಸೃಷ್ಟಿಯ ಸಮತೋಲನ ಅಲುಗಾಡಿತ್ತು. ಈ ತಪ್ಪನ್ನು ಸರಿಪಡಿಸಲು ಮಹಾದೇವರು ತಮ್ಮ ತ್ರಿಶೂಲವನ್ನು ಎತ್ತಿದರು. ಆದರೆ ಅವರು ನಿಂತರು. ಅವರು ಯೋಚಿಸಿದರು, ಯಾವ ಕಥೆಯೇ ಇವತ್ತಿಗೆ ಅಮರತ್ವವನ್ನು ನೀಡಿದೆಯೋ ಅದು ನನ್ನದೇ ಪದಗಳು. ನಾನು ಇವರನ್ನು ಸಂಹರಿಸಿದರೆ ನನ್ನದೇ ವಚನವನ್ನು, ನನ್ನದೇ ಅಮರ ಕಥೆಯನ್ನು ಸುಳ್ಳು ಮಾಡಿದಂತಾಗುತ್ತದೆ. ಮಹಾದೇವರ ಪ್ರಳಯಕಾರಿ ಕ್ರೋಧ ಅವರ ಪರಮ ಕರುಣೆಯ ಮುಂದೆ ತಲೆಬಾಗಿತು. ಅವರು ಆ ಕಬ್ಬೂತರಗಳನ್ನು ಜೀವದಾನ ಮಾಡಿದರು ಮತ್ತು ವರ ನೀಡಿದರು. ಯುಗ ಯುಗಾಂತರಗಳವರೆಗೆ ಇದೇ ಗುಹೆಯಲ್ಲಿ ಶಿವಶಕ್ತಿಯ ಶಾಶ್ವತ ಪ್ರೇಮದ ಮತ್ತು ಆ ಅಮರ ಕಥೆಯ ಜೀವಂತ ಸಾಕ್ಷಿಗಳಾಗಿ ನೀವು ವಾಸಿಸಿರಿ. ಆ ಅಮರನಾಥ ಮಹಾದೇವರ ಮಹಿಮೆಗೆ ನಮನ, ಯಾರ ಕರುಣೆ ಅವರ ನಿಯಮಗಳಿಂದಲೂ ಮಹತ್ತರವಾಗಿದೆ.